ಖಂಡಿತ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಜನತೆಗೂ ಆಸೆ ಐತೆ ಮಾನ್ಯ ಶಾಸಕರು ಸಚಿವರಾಗಬೇಕು ಅಂದ್ಬಿಟ್ಟು. ನೋಡಿ, ಇಡೀ ರಾಜ್ಯದಲ್ಲೇ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಅಲ್ಲೇ ಬಹುಮಾನ ಅಲ್ಲೇ ಡ್ರಾ ಅನ್ನೋ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನಮಗೆ ಖುಷಿ ಐತೆ ಈ ರೀತಿಯಾಗಿ ಮಾಡ್ಕೊಂಬರ್ತಾ ಇರೋದು. ಸ್ಕಾಲರ್ಶಿಪ್ ಆಗಿರ್ಬೋದು, ಪ್ರತಿ ಮನೆ ಮನೆಗೂ ಹೋಗ್ತಾ ಇದ್ದೀವಿ. ಸರ್ಕಾರದಲ್ಲಿ ಯಾವ ಯಾವ ಭಾಗ್ಯಗಳು ಬರ್ತಾ ಐತೆ ಎಲ್ಲ ಭಾಗ್ಯಗಳನ್ನು ಪ್ರತಿ ಮನೆಗೆ ತಲುಪ್ತಾ ಐತೆ. ಎಲ್ಲ ಹೆಣ್ಮಕ್ಳಿಗೆ ಇವಾಗ ಕೇಳ್ಕೊಂಬಂದ್ವಿ, ಏನು 2000 ಬರೋದ್ರಿಂದ ಇಟ್ಕೊಂಡು ಬಸ್ಸಲ್ಲಿ ಓಡಾಡೋದು ಎಲ್ಲ ಖುಷಿಯಾಗಿದ್ದಾರೆ ಹೆಣ್ಮಕ್ಳೆಲ್ಲನೂ. ಇನ್ನು ಮುಂದಿನ ದಿವಸಗಳಲ್ಲಿ ಇದೇ ಶಾಸಕರು ಬರಬೇಕಂದ್ಬಿಟ್ಟು ಅವರು ಬಯಸ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗ್ತದೆ ಇದೇ ರೀತಿ ಮಾಡ್ಕೊಂಡು ಹೋದರೆ. ಹಾಗೆ ಎಲ್ಲ ರೀತಿಯಲ್ಲಿ ನಮ್ಮ ಲೀಡರ್ಸು ಅಷ್ಟೇ ಒಮ್ಮತವಾಗಿ ಇವತ್ತು 13ನೇ ವಾರ್ಡ್ ಆಗಿರ್ಬೋದು, 9ನೇ ವಾರ್ಡು, 10ನೇ ವಾರ್ಡು ಈ ಒಂದು ಭಾಗದ ಎಲ್ಲ ಭಾಗಗಳಲ್ಲಿ ಬಾಗಿನವನ್ನು ನೀಡ್ತಾ ಇದ್ದಾರೆ. ಎಲ್ಲ ಖುಷಿಯಾಗಿ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳು ಅದೇ ರೀತಿ ತಗೊತಾ ಇದ್ದಾರೆ, ಖುಷಿ ಐತೆ.
ಸರ್, ಕೆಲವರು ಈ ಸೀರೆಯನ್ನು ಪಡೆದಂತಹ ಮಹಿಳೆಯರು ಕೆಲವರು ಹೇಳ್ತಾರೆ, ಪ್ರದೀಪ್ ಈಶ್ವರ್ ಅವರು ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದಲ್ಲಿ ನೋಡಬೇಕು, ಅವರು ಮಿನಿಸ್ಟರ್ ಆಗಬೇಕು ಅನ್ನೋ ಆಸೆಯನ್ನು ಕೂಡ ವ್ಯಕ್ತಪಡಿಸ್ತಿದ್ರು. ಏನು ಹೇಳ್ತೀರಿ?
ಖಂಡಿತ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಜನತೆಗೂ ಆಸೆ ಐತೆ ಮಾನ್ಯ ಶಾಸಕರು ಸಚಿವರಾಗಬೇಕು ಅಂದ್ಬಿಟ್ಟು. ಹಾಗೇ ಆಗ್ತಾರೆ ಅಂದ್ಬಿಟ್ಟು ಭರವಸೆ ಕೂಡ ನಮಗೈತೆ. ಅದನ್ನು ಕಾದು ನೋಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಜನತೆ ಎಲ್ಲರ ಪರವಾಗಿ ಅವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ. ಅವರಿಗೊಂದು ಸಚಿವ ಸ್ಥಾನ ನೀಡಿ ಒಳ್ಳೆಯ ಕಾರ್ಯಗಳು ಇಡೀ ರಾಜ್ಯದಲ್ಲೇ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿಗೂ ಇವಾಗ ಏನು ಒಂದು 40-45 ಜನ ಅಫಿಷಿಯಲ್ಸ್ ಕರ್ಕೊಂಡೋಗಿ ಅಲ್ಲೇ ಕೂತರಿಸ್ಕೊಂಡು ಜನರ ಅಳಲನ್ನು ಅಲ್ಲೇ ಕೇಳಿ ಅಲ್ಲೇ ಬಹುಮಾನ ಅಲ್ಲೇ ಡ್ರಾ ಅನ್ನೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಯಾವ ರೀತಿಯಲ್ಲಿ ಇನ್ನು ಮಾಡಬೇಕು, ಇನ್ನು ಶಾಸಕರು ಉತ್ತಮವಾಗಿ ಮಾಡ್ತಾಯಿದ್ದಾರೆ. ಕೆಲವರು ಅಂದ್ಕೊತಾರೆ, ಅದಕ್ಕೆಲ್ಲ ಮಾಮೂಲಿ, ನಾವು ಕಿವಿ ಕೊಡೋದಿಲ್ಲ. ಉತ್ತಮ ಕಾರ್ಯ ಮಾಡ್ತಾಯಿದ್ದಾರೆ, ನಮಗೆ ಖುಷಿ ಐತೆ. ಅದೇ ರೀತಿ ಇನ್ನು ಮುಂದಿನ ದಿವಸಗಳಲ್ಲಿ ಸಚಿವರಾದರು ಇನ್ನೂ ಉತ್ತಮವಾಗಿ ನಮ್ಮ ಚಿಕ್ಕಬಳ್ಳಾಪುರ ಡೆವಲಪ್ ಆಗ್ತದೆ ಅಂದ್ಬಿಟ್ಟು ನಾವು ಕಾದು ಕೂತಿದ್ದೀವಿ. ಆ ಭರವಸೆನೈತೆ ಈ ತಿಂಗಳಲ್ಲೇ ಸಚಿವರಾಗ್ತಾರೆ ಅಂದ್ಬಿಟ್ಟು. ಆ ಭಾವ ಅವರಿಗೆ, ಅವರ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರ್ತದೆ ಅಂದ್ಬಿಟ್ಟು ನಮಗೆ ನಂಬಿಕೆ ಐತೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.